ನಾಳೆ ಭಾನುವಾರ ಉಣ್ಣಿಮೆಯ ಹಿಂದಿನ ದಿನ ಸಾಸಿವೆಯಿಂದ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಹಣಕಾಸಿನ ಸಮಸ್ಯೆಗಳು ಏನೇ ಇದ್ರೂ ಕೂಡ ಕ್ಷಣ ಮಾತ್ರದಲ್ಲಿ ನಿವಾರಣೆಯಾಗಿ ಹಣ ಅದೃಷ್ಟ ಒಲಿದು ಬರುತ್ತೆ. ಶಾಶ್ವತವಾಗಿ ಹಣ ನಿಮ್ಮ ಕೈಯಲ್ಲಿ ನಿಲ್ಲುವಂತಹ ಯೋಗ ನಿಮ್ಮದಾಗುತ್ತೆ. ಹಣಕ್ಕೆ ಬಂದಿರುವ ದೋಷಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಸ್ನೇಹಿತರೆ, ಸಾಸಿವೆಯಿಂದ ಈ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ ನಿಮ್ಮ ಹಣಕ್ಕೆ ಬಂದಿರುವ ಸಮಸ್ಯೆಗಳೆಲ್ಲ ನಿರ್ಮೂಲವಾಗುತ್ತೆ, ಸಾಲಬಾಧೆಗಳು ನಿರ್ಮೂಲವಾಗುತ್ತೆ, ವ್ಯಾಪಾರ ವಹಿವಾಟುಗಳಲ್ಲಿ ಲಾಭವನ್ನು ನೋಡ್ತೀರಾ, ಕಷ್ಟಗಳನ್ನೆಲ್ಲ ದೂರ ಮಾಡ್ಕೋತೀರಾ. ಬರೀ ಹಣಕಾಸಿನ ಸಮಸ್ಯೆ ಮಾತ್ರ ಅಲ್ಲ ಸ್ನೇಹಿತರೆ, ಯಾವುದೇ ರೀತಿ ತೊಂದರೆಗಳಿದ್ರೂ ಕೂಡ ಕಣ್ಣು ದೃಷ್ಟಿ, ನರದೃಷ್ಟಿ, ಮಾಟ, ಮಂತ್ರ, ಕೇಡು, ಕಷ್ಟ, ಮನೆಗೆ ಯಾವುದೇ ದೃಷ್ಟಿ ದೋಷ ಇದ್ದರೂ, ದಾರಿದ್ರ್ಯ ಇದ್ದರೂ ಎಲ್ಲವನ್ನ ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಈ ಸಾಸಿವೆಗಿದೆ ಸ್ನೇಹಿತರೆ, ಈ ಪರಿಹಾರಕ್ಕಿದೆ. ಈ ಪರಿಹಾರವನ್ನು ನೀವು ಮಾಡ್ಕೊಂಡ ನಂತರ ಕೆಲವೇ ಕ್ಷಣಗಳಲ್ಲಿ ಬದಲಾವಣೆಯನ್ನು ಗಮನಿಸ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳು ನಿರ್ಮೂಲವಾಗಿ ಹಣದ ವೃದ್ಧಿಯಾಗುತ್ತೆ, ಆಕಸ್ಮಿಕ ಧನಲಾಭವಾಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ನೀವೇ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಭಾನುವಾರ ಈ ದಿನ ಹುಣ್ಣಿಮೆಯ ಹಿಂದಿನ ದಿನ, ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆ ದಿನಗಳೇನಿರುತ್ತೆ ಅಷ್ಟೇ ಶಕ್ತಿ ಈ ಒಂದು ದಿನಗಳಿಗಿರುತ್ತೆ. ಅಂದರೆ ಅಮಾವಾಸ್ಯೆಗಿರುವಂಥ ಶಕ್ತಿ ಹಿಂದೆ ಮುಂದೆ ಇರುವಂಥ ದಿನಗಳಿಗೂ ಕೂಡ ಇರುತ್ತೆ. ಅಮಾವಾಸ್ಯೆ ಪೌರ್ಣಮಿಯ ಹಿಂದೆ ಮುಂದಿನ ದಿನಗಳಲ್ಲಿ ನಾವು ಎಚ್ಚರಿಕೆಯಿಂದ ಇರಬೇಕು, ಯಾವುದೇ ರೀತಿಯ ಒಂದು ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತಲೇ ನಮ್ಮ ಹಿರೀಕರು ಹೇಳ್ತಾರೆ. ಹಾಗೆ ಈ ಅಮಾವಾಸ್ಯೆ ಹಿಂದೆ ಮುಂದಿನ ದಿನಗಳಲ್ಲಿ ಲಕ್ಷ್ಮಿಯನ್ನ ಕೂಡ ಆರಾಧನೆ ಮಾಡ್ತಾರೆ. ಲಕ್ಷ್ಮಿ ಸಂಪತ್ತಿನ ದೇವತೆ. ಅಮಾವಾಸ್ಯೆಯ ದಿನ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡುವಂಥದ್ದು, ಪೌರ್ಣಮಿಯ ದಿನ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡುವಂಥದ್ದು ಹಿಂದಿನಿಂದ ನಡೆದು ಬಂದಿರುವಂಥ ಪದ್ಧತಿಗಳು. ಅದೇ ರೀತಿಯಲ್ಲಿ ಅಮಾವಾಸ್ಯೆ ಹಿಂದೆ ಮುಂದಿನ ದಿನಗಳಲ್ಲೂ ಕೂಡ ಲಕ್ಷ್ಮಿಯನ್ನ ಆರಾಧಿಸ್ತಾರೆ. ಈ ರೀತಿ ಆರಾಧ ಆರಾಧಿಸೋದ್ರಿಂದ ಲಕ್ಷ್ಮಿ ಅನುಗ್ರಹ ಆಗತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಅಮಾವಾಸ್ಯೆ ಪೌರ್ಣಮಿ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಸ್ನೇಹಿತರೆ, ಈ ದಿನ ಪೌರ್ಣಮಿಯ ಹಿಂದಿನ ದಿನ ಭಾನುವಾರ ಬಂದಿದೆ. ಭಾನುವಾರದ ದಿನ ನಾವು ಮಾಡುವಂಥ ಯಾವುದೇ ತಂತ್ರಗಳು ಕೂಡ ನಮಗೆ ಫಲವನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಅದ್ಭುತ ಪರಿಹಾರವನ್ನು ಈ ದಿನ ಸಾಯಂಕಾಲ ನೀವು ಮಾಡ್ಕೊಳ್ಬೇಕು. ಅಂದರೆ ಏಳು ಗಂಟೆಯ ನಂತರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಎಲ್ಲ ಸಮಸ್ಯೆಗಳು ಕೂಡ ನಿರ್ಮೂಲವಾಗಿ ಅದೃಷ್ಟ ಒಲಿದು ಬರುತ್ತೆ. ಹಣಕಾಸಿಗೆ ಬಂದಿರುವಂಥ ಸಮಸ್ಯೆಗಳೆಲ್ಲವೂ ಕೂಡ ನಿರ್ಮೂಲವಾಗುತ್ತೆ. ಕೆಲವೊಮ್ಮೆ ಜೀವನದಲ್ಲಿ ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ಹಣ ನಿಲ್ಲೋದಿಲ್ಲ. ಹೀಗೆ ದುಡ್ಕೊಂಡ್ಬಂದಿರ್ತೀವಿ, ಮರುದಿನ ಹಣ ಕೈಯಲ್ಲಿ ಇರೋದಿಲ್ಲ. ಏನಾದರೂ ಸಮಸ್ಯೆಗಳು ಬರ್ತಾ ಇರುತ್ತೆ, ಏನಾದರೂ ಕಷ್ಟಗಳು ಬಂದ್ಬಿಡುತ್ತೆ, ಮರುದಿನವೇ ಹಣ ಹೊರಟೋಗ್ಬಿಡುತ್ತೆ. ಮತ್ತೆ ನಮ್ಮ ಜೀವನ ಹೇಗೆ ಸಾಗಿಸೋದು ಅಂತ ಗೊತ್ತಾಗದೆ ಸಾಲ ಬ ಸಾಲಕ್ಕೆ ಕೈ ಹಾಕ್ತೀವಿ, ಸಾಲ ಬಾಧೆಗಳಿಗೆ ನಾವು ಸಿಲುಕೊಂಡ್ಬಿಡ್ತೀವಿ. ಈ ರೀತಿ ಆದಂಥ ಸಂದರ್ಭದಲ್ಲಿ ಹೇಗೆ ಸಾಲವನ್ನು ತೀರಿಸೋದು, ಹೇಗೆ ಜೀವನವನ್ನು ಸಾಗಿಸೋದು ಅಂತ ಗೊತ್ತಾಗದೆ ಯೋಚನೆಗೀಡಾಗಬೇಕಾಗುತ್ತೆ. ಸ್ನೇಹಿತರೆ, ಸಾಕಷ್ಟು ಜನರು ಯೋಚನೆ ಮಾಡ್ತಾ ಇರ್ತಾರೆ, ನಮ್ಮ ಬದುಕು ಯಾಕೆ ಈ ರೀತಿ ಆಗ್ತಾ ಇದೆ, ಬೇರೆಯವ್ರ ಜೀವನ ಎಲ್ಲ ಚೆನ್ನಾಗಿದೆ, ನಮ್ಗೆ ಯಾಕೆ ಈ ರೀತಿ ಕಷ್ಟಗಳು ಬರ್ತಾ ಇದೆ, ಏನು ಸಮಸ್ಯೆ ಆಗ್ತಾ ಇದೆ ಅಂತ ಗೊತ್ತಾಗದೆ ತೊಳ್ಳಾಡ್ತಾ ಇರ್ತೀರ.
ಸ್ನೇಹಿತರೆ, ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಂಡ ನಂತರ ಖಂಡಿತವಾಗಿ ಜೀವನದಲ್ಲಿ ನಾನಾ ರೀತಿಯ ಬದಲಾವಣೆಗಳನ್ನು ನಾವು ಗಮನಿಸ್ತಾ ಹೋಗ್ತೀವಿ. ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಅನಾದಿ ಕಾಲದಿಂದ ಪರಿಹಾರಗಳನ್ನು ಮಾಡಿಕೊಂಡು ಪರಿಹಾರಗಳಿಂದ ಫಲವನ್ನು ಅನುಭವಿಸಿದ ನಂತರವಷ್ಟೇ ಮುಂದಿನ ಪೀಳಿಗೆಗಳಿಗೆ ಸಾಕಾಗುವಷ್ಟು, ಅಂದರೆ ಬೇಕಾಗುವಷ್ಟು ಪರಿಹಾರಗಳನ್ನು ನಮಗೆ ತಿಳಿಸ್ಕೊಡ್ತಾನೆ ಬಂದಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವ ಈ ಸಾಸಿವೆ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸಾಸಿವೆಗೆ ಅಂತಹ ಒಂದು ಶಕ್ತಿ ಇದೆ ಸ್ನೇಹಿತರೆ. ತಂತ್ರಶಾಸ್ತ್ರದಲ್ಲಿ ಸಾಸಿವೆಗೆ ಅತ್ಯಂತ ಪ್ರಾಧಾನ್ಯತೆಯನ್ನು ನೀಡಿದ್ದಾರೆ. ಸಾಸಿವೆಯಿಂದ ಮಾಡಿಕೊಳ್ಳುವ ಪರಿಹಾರಕ್ಕೂ ಕೂಡ ಅಷ್ಟೇ ಸ್ನೇಹಿತರೆ. ಸಾಸಿವೆ ಕಪ್ಪು ಬಣ್ಣದಲ್ಲಿ ಇರೋದ್ರಿಂದ ನಮ್ಗಾಗಿರುವ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುತ್ತೆ. ನಮ್ಗಾಗಿರುವ ಸಮಸ್ಯೆಗಳನ್ನು ಹೊರದೂಡಲಿಕ್ಕೆ ತುಂಬಾನೇ ಸಹಾಯಕಾರಿ. ಸಾಸಿವೆಯಿಂದ ನಾನಾ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ಇವತ್ತು ನಾನು ತಿಳಿಸ್ಕೊಡ್ತಾ ಇರೋದು ಹಣಕಾಸಿಗೆ ಬಂದಿರುವ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ. ನಂಬಿಕೆಯಿಂದ ಸಾಯಂಕಾಲ ಏಳು ಗಂಟೆಯ ನಂತರ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಹಣದ ವೃದ್ಧಿ ಆಗ್ತಾ ಹೋಗುತ್ತೆ. ಶ್ರೀಮಂತಿಕೆ ಜೀವನ ನಿಮ್ಮದಾಗುತ್ತೆ. ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ ತುಂಬಿ ತುಳುಕುತ್ತೆ ಸ್ನೇಹಿತರೆ. ಆಶ್ಚರ್ಯ ಪಡ್ತೀರಾ ನೀವೇನೆ ಸ್ನೇಹಿತರೆ. ಈ ದಿನ ನೀವು ಮಾಡಬೇಕಾಗಿರೋದು ಇಷ್ಟೇ. ಸ್ವಲ್ಪ ಕಪ್ಪು ಸಾಸಿವೆ, ಮನೆಯಲ್ಲಿರುವಂಥ ಕಪ್ಪು ಸಾಸಿವೆನೇ ಬಳಸ್ಕೊಳ್ಬೋದು. ಇದಕ್ಕೇನು ನಾವು ಹೊಸದಾಗಿ ತರಬೇಕು ಅಂತ ಏನಿಲ್ಲ. ಹೊಸದಾಗಿ ತಂದಿಟ್ಕೊಂಡು ಮಾಡ್ತೀನಿ ಅಂದ್ರೂ ಕೂಡ ತೊಂದರೆ ಇಲ್ಲ. ಒಂದು ಹತ್ತು ರೂಪಾಯಿ ಕೊಟ್ಟರೆ ನಮಗೆ ಸಾಸಿವೆ ಸಿಕ್ಬಿಡುತ್ತೆ. ಕಡಿಮೆ ವೆಚ್ಚದಲ್ಲಿ ಮಾಡ್ಕೊಳ್ಳುವಂಥ ಪರಿಹಾರ ಸ್ನೇಹಿತರೆ. ಈ ಸಾಸಿವೆನ ತಂದಿಟ್ಕೊಳ್ಳಿ. ಹಾಗೆ ಒಂದು ಮಣ್ಣಿನ ಪ್ಲೇಟ್ ಆಗಲಿ ಅಥವಾ ಸ್ಟೀಲ್ ಪ್ಲೇಟ್ ಆಗಲಿ, ಹಿತ್ತಾಳೆ, ಇದಕ್ಕೆ ಯಾವ ಪ್ಲೇಟ್ ಬಳಸಿದ್ರೂ ಕೂಡ ತೊಂದರೆ ಇಲ್ಲ. ಯಾವುದಾದ್ರೂ ಪ್ಲೇಟನ್ನು ಬಳಸ್ಕೊಳ್ಳಿ. ಆದರೆ ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಬಳಸ್ತಾ ಇದ್ದೀರಾ ಅಂತಂದರೆ ಅದನ್ನು ಉಪಯೋಗಿಸಿರ್ಬಾರ್ದು, ಎಂಜಲ್ ಮಾಡಿರಬಾರ್ದು, ಏನೋ ಊಟ ತಿಂದಿರೋದಾಗಲಿ ಇನ್ನೇನೋ ಒಂದು ಉಪಯೋಗಿಸಿರುವಂಥ ಪ್ಲೇಟನ್ನು ಬಳಸ್ಕೊಳ್ಳೋದಕ್ಕೆ ಹೋಗಬೇಡಿ. ಉಪಯೋಗಿಸ್ತಿಲ್ದಿದ್ದಂಥ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಶುದ್ಧವಾಗಿರುವಂಥ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಯಾಕಂದರೆ ಇದನ್ನು ಹಣಕಾಸಿನ ವೃದ್ಧಿಗಾಗಿ ಮಾಡ್ಕೊಳ್ಳುವಂಥ ಪರಿಹಾರ ಆಗಿರೋದ್ರಿಂದ ಈ ಒಂದು ಪ್ಲೇಟನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಸ್ಪೂನ್ ಅಷ್ಟು ಸಾಸಿವೆಯನ್ನು ಹಾಕೊಳ್ಳಿ ಸ್ನೇಹಿತರೆ. ಒಂದು ಸ್ಪೂನ್ ಅಷ್ಟು ಸಾಸಿವೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಕಪ್ಪು ಸಾಸಿವೆಯನ್ನೇ ತೆಗೆದುಕೊಳ್ಬೇಕಾಗುತ್ತೆ. ಅನಂತರವಾಗಿ ಮುಖ್ಯವಾಗಿ ಪ್ರಧಾನವಾಗಿ ಬೇಕಾಗಿರುವಂಥದ್ದು ಇದರಲ್ಲಿ ಎರಡು ಬಿರಿಯಾನಿ ಎಲೆಗಳು ಬೇಕಾಗುತ್ತೆ. ಬೇ ಲೀಫ್ ಅಂತ ಏನು ಹೇಳ್ತೀವಿ, ಪಲಾವ್ ಎಲೆ ಅಂತ ಏನು ಹೇಳ್ತೀವಿ, ಅದನ್ನು ತಂದಿಟ್ಕೊಳ್ಳಿ. ಎರಡು ಎಲೆಯನ್ನು ತೆಗೆದುಕೊಳ್ಳಿ. ಎಲೆಯಲ್ಲೂ ಕೂಡ ಯಾವುದೇ ರೀತಿ ಚುಕ್ಕಿ ಆಗಿರಬಾರ್ದು, ಕಟ್ಟಾಗಿರಬಾರ್ದು. ಆ ರೀತಿಯಾದಂಥ ಎರಡು ಬಿರಿಯಾನಿ ಎಲೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಬಿರಿಯಾನಿ ಎಲೆಗೆ ಹಣವನ್ನು ಆಕರ್ಷಿಸುವಂಥ ಶಕ್ತಿ ಇದೆ ಸ್ನೇಹಿತರೆ. ಲಕ್ಷ್ಮೀ ದೇವಿಗೆ ಈ ಬಿರಿಯಾನಿ ಎಲೆ ಅಂದರೆ ಅತ್ಯಂತ ಪ್ರೀತಿಕರ. ಬಿರಿಯಾನಿ ಎಲೆಯಿಂದ ನಾನಾ ರೀತಿಯ ತಂತ್ರಗಳನ್ನು ಮಾಡ್ತೀವಿ. ಈ ಒಂದು ತಂತ್ರ ಖಂಡಿತವಾಗಿ ನಮಗೆ ಫಲವನ್ನು ನೀಡುವಂತಹ ತಂತ್ರವಾಗಿದೆ. ಹಾಗಾಗಿ ಎರಡು ಬಿರಿಯಾನಿ ಎಲೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಎರಡು ಬಿಲ್ಲೆ ಕರ್ಪೂರವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅದ್ರ ಜೊತೆಗೆ ಇಷ್ಟು ಪದಾರ್ಥಗಳು ಮುಖ್ಯವಾಗಿ ಬೇಕಾಗಿರುವಂಥದ್ದು ಸ್ನೇಹಿತರೆ. ಇಷ್ಟು ಪದಾರ್ಥಗಳನ್ನು ತೆಗೆದುಕೊಂಡು ಅನಂತರವಾಗಿ ಸ್ನೇಹಿತರೆ ಈ ಎಲ್ಲ ಪದಾರ್ಥಗಳನ್ನು ಹಿಡಿದು ಮನೆಯ ಒಳಗಡೆ ಎಲ್ಲ ಕಡೆ ಓಡಾಡಬೇಕಾಗತ್ತೆ. ಈ ಸಾಸಿವೆಗೆ ಮತ್ತು ಬಿರಿಯಾನಿ ಎಲೆ, ಕರ್ಪೂರ ಇದೇನಿದೆ ನೋಡಿ, ಇದೆಲ್ಲಕ್ಕೂ ಕೂಡ ಈ ನೆಗೆಟಿವಿಟಿಯನ್ನು ಆಕರ್ಷಿಸುವಂಥ ಶಕ್ತಿ ಇದೆ. ಹಾಗಾಗಿ ಮನೆಯಲ್ಲಿ ಯಾವುದೇ ರೀತಿಯ ನಿಮಗೆ ಸಮಸ್ಯೆಗಳಿತ್ತು, ಯಾವುದೇ ರೀತಿ ದಾರಿದ್ರ್ಯ ಇತ್ತು, ಮುಖ್ಯವಾಗಿ ದಾರಿದ್ರ್ಯ ದಾರಿದ್ರ್ಯ ಇತ್ತು ಅಂದರೆ ನಮಗೆ ಹಣ ನಿಲ್ಲೋದಿಲ್ಲ. ಹಣ ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ನಿಲ್ಲದೆ ಖರ್ಚಾಗ್ತಾ ಇರುತ್ತೆ. ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಹಾಗಾಗಿ ದಾರಿದ್ರ್ಯವನ್ನು ಆಕರ್ಷಿಸುವಂಥ ಶಕ್ತಿ ಮೂರು ಪದಾರ್ಥಗಳಿದೆ. ಇದನ್ನು ತೆಗೆದುಕೊಂಡು ಮನೆಯಿಂದ ಹೊರಗಡೆ ಬರಬೇಕಾಗುತ್ತೆ. ಮನೆಯಿಂದ ಹೊರಗಡೆ ಬಂದು ಅನಂತರವಾಗಿ ಇದಕ್ಕೆ ಅಗ್ನಿ ಸ್ಪರ್ಶ ಅಂದರೆ ಬೆಂಕಿಯನ್ನು ಇಡಬೇಕಾಗುತ್ತೆ. ಸಂಪೂರ್ಣವಾಗಿ ಉರಿದು ಬೂದಿ ಆಗಬೇಕು. ಆ ರೀತಿಯಾಗಿ ಅದನ್ನು ಸುಟ್ಟಾಕ್ಬಿಡ್ಬೇಕಾಗುತ್ತೆ. ಸುಟ್ಟಾಕಿದ ನಂತರ ಅದನ್ನು ತೆಗೆದುಕೊಂಡು ಯಾವುದಾದ್ರೂ ಚರಂಡಿಗೋ ಅಥವಾ ಯಾರೂ ತುಳಿದಿಲ್ದಿರುವಂಥ ಜಾಗದಲ್ಲಿ ಅದನ್ನು ಹಾಕ್ಬಿಡ್ಬೇಕು. ಅಂದರೆ ಆ ಬೂದಿಯನ್ನು ನೀವು ಹಾಕಬೇಕಾಗುತ್ತೆ. ಈ ಪ್ರಕಾರದಲ್ಲಿ ನೀವು ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟೇ ಸಿಂಪಲ್ ಪರಿಹಾರ. ಈ ದಿನ ನೀವು ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳುವಾಗಲೇ ನೀವು ಈ ಪರಿಹಾರವನ್ನು ನನ್ನ ಹಣಕಾಸಿನ ಸಮಸ್ಯೆಗಾಗಿ ನಾನು ಮಾಡ್ಕೋತಾ ಇದ್ದೀನಿ, ನನ್ನ ಹಣದ ಒಂದು ಕಷ್ಟ ಏನಿದೆ, ಆ ದಾರಿದ್ರ್ಯ ಏನಿದೆ ಅದು ನಿವಾರಣೆ ಆಗಬೇಕು, ಲಕ್ಷ್ಮಿ ಅನುಗ್ರಹ ಆಗಬೇಕು, ಹಣಕಾಸಿನ ವೃದ್ಧಿ ಆಗಬೇಕು ಅಂತ ಹೇಳ್ಕೊಂಡು ಮನೆ ಒಳಗಡೆ ಎಲ್ಲ ನೀವು ಓಡಾಡಬೇಕು. ಮನೆಯಲ್ಲಿರುವ ದಾರಿದ್ರ್ಯವೆಲ್ಲ ಹೊರಗಡೆ ಹೋಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬಂದು ಸಕಲಷ್ಟೈಶ್ವರ್ಯವನ್ನು ಪ್ರಾಪ್ತಿಸ್ತಾಳೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಉಂಟಾಗುತ್ತೆ. ಈ ಪೌರ್ಣಮಿ ಹಿಂದಿನ ದಿನ ಈ ಪರಿಹಾರ ಅತ್ಯಂತ ಸೂಕ್ತವಾದಂಥ ಪರಿಹಾರ. ಈ ಪರಿಹಾರ ಮಾಡ್ಕೊಂಡ ನಂತರ ಖಂಡಿತವಾಗಿಯೂ ನಿಮಗೆ ಅಧಿಕವಾಗಿ ಧನಲಾಭ ಆಗ್ತಾ ಹೋಗುತ್ತೆ, ಆಕಸ್ಮಿಕ ಧನಲಾಭಗಳಾಗುತ್ತೆ. ಸಂಕಲ್ಪಪೂರ್ವಕವಾಗಿ ನೀವು ಆ ಬಿರಿಯಾನಿ ಎಲೆಯನ್ನೆಲ್ಲ ಹಾಕಿ ಈ ಪರಿಹಾರ ಮಾಡ್ಕೋತಾ ಇರೋದ್ರಿಂದ ಖಂಡಿತವಾಗಿ ಅದೃಷ್ಟವಂತರಾಗ್ತೀರಾ. ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ಪೌರ್ಣಮಿ ಅಮಾವಾಸ್ಯೆ ದಿನಗಳನ್ನು ಕೂಡ ಮಾಡ್ಕೊಳ್ಬೋದು. ಅಮಾವಾಸ್ಯೆ ಪೌರ್ಣಮಿ ಹಿಂದಿನ ದಿನಗಳಲ್ಲಿ ಮಾಡ್ಕೊಳ್ಬೋದು, ಶುಕ್ರವಾರದ ದಿನ ಮಾಡ್ಕೊಳ್ಬೋದು, ಅಷ್ಟಮಿ ತಿಥಿ ದಿನ ಮಾಡ್ಕೊಳ್ಬೋದು. ಬಹಳ ಒಂದು ಅದ್ಭುತವಾದಂಥ ಪರಿಹಾರ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರ ಮಾಡ್ಕೊಂಡ ನಂತರ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನಾನಾ ರೀತಿಯ ಬದಲಾವಣೆಗಳನ್ನು ಗಮನಿಸ್ತಾ ಹೋಗ್ತೀರಾ. ಕ್ಷಣ ಮಾತ್ರದಲ್ಲಿ ನಿಮ್ಮ ಸಮಸ್ಯೆಗಳು ದೂರವಾಗಿ ಅದೃಷ್ಟ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದಗಳು.